ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಡೇವಿಡ್ ಬಾಲ್ಟಿಮೋರ್ ಅನ್ನುವರು ವೈರಸ್ಗಳನ್ನು ಪ್ರತ್ಯೇಕ ಗುಂಪಲ್ಲಿ ಸೇರಿಸಿಕೊಳ್ಬೇಕು, ಪ್ರತ್ಯೇಕವಾಗಿ ಸಜೀವಿ ಸಾಮ್ರಾಜ್ಯದಲ್ಲಿ ಅದನ್ನು ಪ್ರತ್ಯೇಕವಾಗಿ ಇಡಬೇಕು ಅಂತ ಹೇಳಿದರು. ಯಾಕಂದರೆ ಇದು ಸಜೀವಿ ನಿರ್ಜೀವಿ ದಂಡೆಯಲ್ಲಿರುವ ಕಣಗಳು ಅಂತ. ಅಂದರೆ ಸಜೀವಿ ನಿರ್ಜೀವಿ ದಂಡೆಯಲ್ಲಿರುವ ಕಣಗಳು, ಇದು ಸಜೀವಿಯ ಲಕ್ಷಣಗಳನ್ನು ತೋರಿಸ್ತದೆ, ನಿರ್ಜೀವಿಯ ಲಕ್ಷಣಗಳನ್ನು ತೋರಿಸ್ತದೆ. ಸಜೀವಿಗಳ ಲಕ್ಷಣ ಅಂದ್ರೇನು? ನ್ಯೂಕ್ಲಿಯೋಟೈಡ್ಗಳಿದೆ ಅದರಲ್ಲಿ, ಜೊತೆಗೆ ಪ್ರೋಟೀನಿನ ಆವರಣ ಇದೆ, ಅದು ಬಿಟ್ಟು ಬೇರೆ ಯಾವ ಅಂಶಗಳು ಅದರಲ್ಲಿ ಇಲ್ಲ. ನಿರ್ಜೀವಿ ಅಂತ ಹೇಳಲಿಕ್ಕೆ ಕಾರಣ ಅದನ್ನು ಹರಳುಗಳ ರೂಪದಲ್ಲಿ ಸಂಗ್ರಹ ಮಾಡಿ ಇಡ್ಬೋದು, ಬಾಟ್ಲುಗಳಲ್ಲಿ ಹಾಕಿ ನಾವು ಎಷ್ಟೋ ಸಮಯ ಅದನ್ನು ಇಡ್ಬೋದು. ಸಂತಾನೋತ್ಪತ್ತಿ ಮಾಡ್ತದೆ ಯಾವಾಗ? ಇನ್ನೊಂದು ಜೀವಿಯ ದೇಹದ ಒಳಗೆ ಸೇರಿಕೊಂಡಿದ್ದಾಗ. ಓಕೆ, ಇದು ವೈರಸ್ಗಳೊಂದು ವಿಶೇಷತೆ. ಈ ವೈರಸ್ಗಳಲ್ಲಿಯೂ ನಾವು ಎರಡು ಗುಂಪು ಮಾಡ್ತೇವೆ, ಒಂದು ಡಿ ಎನ್ ಎ ವೈರಸ್, ಇನ್ನೊಂದು ಆರ್ ಎನ್ ಎ ವೈರಸ್ ಅಂತ. ಈ ಡಿ ಎನ್ ಎ ವೈರಸ್ಸಿನಲ್ಲಿ ಡಿ ಎನ್ ಎಯ ಒಂದು ಎಳೆ ಮಾತ್ರ ಇರುವಂಥದ್ದು ಅಥವಾ ಎರಡು ಎಳೆ ಇರುವಂಥದ್ದು ಇದೆ. ಹಾಗೆ ಆರ್ ಎನ್ ಎಯಲ್ಲಿ ಸಿ ಒಂದು ಎಳೆ ಇರುವಂಥದ್ದು ಇದೆ, ಎರಡು ಎಳೆ ಇರುವಂಥದ್ದು ಇದೆ. ಎರಡು ರಚನೆಗಳು ಮಾತ್ರ ಅದರಲ್ಲಿ ಇರುವುದು. ನಮ್ಮ ಹಾಗೆ ಅದು ಸುರುಳಿ ಸುತ್ತಿಕೊಂಡಿರುವ ರಚನೆಯನ್ನೆಲ್ಲ ಹೊಂದಿಲ್ಲ. ನಮ್ಮ ದೇಹದಲ್ಲಿ ಡಿ ಎನ್ ಎ ಸುರುಳಿ ಸುತ್ತಿಕೊಂಡಿರುವ ರಚನೆ, ನುಲಿದ ಏಣಿಯ ರಚನೆ ಅಂತೆಲ್ಲ ಬಂದಿದೆಲ್ಲ ಅದು, ಬಟ್ ಅದರಲ್ಲಿ ಆ ರೀತಿ ಅಲ್ಲ, ಪ್ರತ್ಯೇಕವಾಗಿ ಎರಡು ತುಂಡುಗಳಿದ್ದ ಹಾಗೆ ಇರ್ತದೆ. ಓಕೆ, ಇಲ್ಲಿ ನಾನು ನಿಮಗೊಂದು ಕ್ವಶನ್ ಕೊಟ್ಟಿದ್ದೆ, ಆರ್ ಎನ್ ಎ ಮತ್ತು ಡಿ ಎನ್ ಎ ಎರಡೂ ಇರುವುದು ಯಾವುದು ಅಂತ. ಇದು ಲ್ಯೂಕೋವೈರಸ್. ಈ ಲ್ಯೂಕೋವೈರಸ್ನಲ್ಲಿ ವಿಧಗಳಿದೆ, ಅವುಗಳು ಹೆಚ್ಚಿನವು ಕೂಡ ಎಲ್ಲ ರೆಟ್ರೋ ವೈರಸ್ಗಳು. ಈ ರೆಟ್ರೋ ವೈರಸ್ಸಿನ ಒಂದು ವಿಶೇಷತೆ ಅಂದರೆ ಇದು ಸಿಂಗಲ್ ಸ್ಟ್ಯಾಂಡರ್ಡ್, ಒಂದು ಎಳೆ ಇರುವಂಥದ್ದು. ಇದು ಏನು ಮಾಡ್ತದೆ, ಇನ್ನೊಂದು ಆರ್ ಎನ್ ಎ ಎಳೆಯನ್ನೇ ಉಂಟು ಮಾಡ್ತದೆ, ಆದರೆ ಅದು ರಿವರ್ಸ್ ರೀತಿಯಲ್ಲಿ ಇರ್ತದೆ, ಅದು ನೋಡುವಾಗ ಡಿ ಎನ್ ಎ ಹಾಗಿರ್ತದೆ. ಇನ್ನೊಂದು ವಿಚಿತ್ರ ಅಂದರೆ ಈ ವೈರಸ್ ಏನು ಮಾಡ್ತದೆ, ಈ ತಾನು ತಯಾರು ಮಾಡಿದಂತಹ ಡಿ ಎನ್ ಎ ಅಂತಹ ರಚನೆ ಇದೆಯಲ್ಲ, ಅದನ್ನು ಅದು ಯಾವ ಜೀವಿಯ ದೇಹದ ಒಳಗೆ ಹೋಗಿದೆ ಆ ಜೀವಿಯ ದೇಹದ ಕೋಶಕ್ಕೆ ಸೇರಿಸಿ ಬಿಡ್ತದೆ. ಅಂದರೆ ಈಗ ನಮ್ಮ ದೇಹಕ್ಕೆ ಒಂದು ಆ ಥರ ವೈರಸ್ ಬಂದಿದೆ ಅಂತ ಇದ್ದರೆ, ಉದಾಹರಣೆಗೆ ಎಚ್ ಐ ವಿ ವೈರಸ್ ಬಂದಿದೆ ಅಂತ ಇಟ್ಕೊಳ್ಳಿ, ಅದು ತಾ ಒಂದು ಆರ್ ಎನ್ ಎಯನ್ನು ಸೃಷ್ಟಿ ಮಾಡ್ತದೆ, ತದ್ರೂಪ ಪ್ರತಿಯನ್ನು ತಯಾರಿಸ್ತದೆ. ಹಾಗೆ ತಯಾರಿಸುವಾಗ ಅದು ಡಿ ಎನ್ ಎ ರೀತಿಯಲ್ಲಿ ಇರ್ತದೆ. ಅದನ್ನು ಅದು ನಮ್ಮ ಕೋಶದ ಒಳಗೆ ಸೇರಿಸಿದಾಗ ನಮ್ಮ ಜೀ ನಮ್ಮ ಕೋಶಗಳಿಗೆ ಅಥವಾ ನಮ್ಮ ಜೀವರಕ್ಷಣಾ ವ್ಯವಸ್ಥೆ ಇದೆಯಲ್ಲ, ಡಬ್ಲ್ಯೂ ಬಿ ಸಿಗಳಿದೆಯಲ್ಲ, ಅವುಗಳಿಗೆ ಅದು ನಮ್ಮ ದೇಹದ ಅಲ್ಲ ಅಂತ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಅದು ಹೆಚ್ಚು ಹೆಚ್ಚು ಆಗ್ತಾ ಹೋದ ಹಾಗೆ ನಮ್ಮ ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ಎಲ್ಲ ಹಾಳಾಗ್ತದೆ. ಓಕೆ, ಹಾಗಾಗಿ ನೋಡಿ ನಿಮಗೆ ಎಚ್ ಐ ವಿ ಒಂದು ಸಾಂಕ್ರಾಮಿಕ ಸರಮಾಲೆಗಳು ಅಂತ ಕರಿತೇವೆ. ಸಾಂಕ್ರಾಮಿಕ ರೋಗಗಳ ಸರಮಾಲೆ, ಅದು ಬರೀ ಅದೊಂದು ರೋಗ ಅಲ್ಲ ಅಂತ ಬರ್ತದೆ. ಯಾಕಂದರೆ ಅನೇಕ ರೋಗಗಳು ಬರಲಿಕ್ಕೆ ಕಾರಣ ಏನು, ಅಲ್ಲಿ ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆ ಹಾಳಾಗಿರ್ತದೆ. ಅದಕ್ಕೆ ಕಾರಣ ಯಾವುದು? ರೆಟ್ರೋವೈರಸ್. ಅದರಲ್ಲಿ ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್ ಹೇಳುವಂತಹ ಒಂದು ಕಿಣ್ವ ಇರ್ತದೆ, ಅದು ಇದಕ್ಕೆಲ್ಲ ಕಾರಣ ಆಗಿರುವಂಥದ್ದು. ಈ ಥರ ತಯಾರು ಮಾಡಲಿಕ್ಕೆ ಡಿ ಎನ್ ಎ ಹಾಗೆ ರಚನೆಯನ್ನು ತಯಾರು ಮಾಡಲಿಕ್ಕೆ ಕಾರಣವಾದಂತಹ ಕಿಣ್ವ ಯಾವುದು ಅಂತ ಕೇಳ್ತಾರೆ, ರಿವರ್ಸ್ ಟ್ರಾನ್ಸ್ಕ್ರಿಪ್ಟೇಸ್. ಇದು ಲ್ಯೂಕೋವೈರಸ್ನೆಲ್ಲ. ಈಗ ಲ್ಯೂಕೋವೈರಸನ್ನು ಯಾಕೆ R N A D N A ಅಂತ ಒಟ್ಟಿಗೆ ಅಂತ ಕರೆಯುವುದು ಅಂತ ಹೇಳಿದರೆ, ಇದು ಆರ್ ಎನ್ ಎನ್ನು ತಯಾರಿಸ್ತದೆ. D N A R N A ಅದರಲ್ಲಿ ಇರ್ತದಲ್ಲ, ಅದು ಡಿ ಎನ್ ಎನ್ನು ತಯಾರಿಸ್ತದೆ, ಅದರೊಟ್ಟಿಗೆ ಅದು ಇರ್ತದೆ. ಅದಕ್ಕೋಸ್ಕರ ಅದನ್ನು R N A D N A virus ಅಂತ ಕೂಡ ಕರೀತಾರೆ. ಹೆಚ್ಚಾಗಿ ಇದು ಏನು ಮಾಡ್ತದೆ, ಮಾಡಿದ ನಂತರ ಅದು ಇನ್ನೊಂದು ಯಾವ ಜೀವಿಯ ದೇಹದ ಮೇಲೆ ಅದಿದೆಯಾ ಅದಕ್ಕೆ ಅದು ಸೇರಿಸ್ತದೆ. ಈ ಬ್ಯಾಕ್ಟೀರಿಯಾಗಳ ಬಗ್ಗೆ ಇನ್ನೊಂದು ನೀವು ತಿಳ್ಕೊಳ್ಬೇಕಾದಂದರೆ ಬ್ಯಾಕ್ಟೀರಿಯೋಫೇಜ್, ಅದು ಬ್ಯಾಕ್ಟೀರಿಯಾಗಳಿಗೆ ರೋಗ ತರುವಂತಹ ವೈರಸ್, ಅದನ್ನು ಬ್ಯಾಕ್ಟೀರಿಯೋಫೇಜ್ ಅಂತ ಕರೀತಾರೆ. ವೈರಸ್ಗಳ ಬಗ್ಗೆ ನೀವು ಬಹಳಷ್ಟು ತಿಳ್ಕೊಳ್ಳಿಕ್ಕೆ ಇದೆ. ಸಜೀವಿ ನಿರ್ಜೀವಿ ನಿರ್ಜೀವಿ ದಂಡೆಯಲ್ಲಿರುವ ಕಣ ಅಂತ ಯಾಕೆ ಕರೀತಾರೆ, ಇದೆಲ್ಲ ನಿಮಗೆ ಪ್ರಶ್ನೆಗಳು ಬರ್ತದೆ. ಓಕೆ, ಹಾಗಾಗಿ ನಾನು ಇಷ್ಟು ವಿಷಯಗಳನ್ನು ಹೇಳಿದ್ದೆ. ಅದರಲ್ಲಿರುವ ಕಿಣ್ವ ಯಾವುದು, ಡಿ ಎನ್ ಎ ಅದು ಯಾಕೆ ಸಾಂಕ್ರಾಮಿಕ ರೋಗಗಳ ಸರಮಾಲೆ ಎಚ್ ಐ ವಿ, ಇಂಥ ಸಂದರ್ಭದಲ್ಲೆಲ್ಲ ನಿಮಗೆ ಈ ವಿಷಯಗಳೆಲ್ಲ ಬೇಕಾಗ್ತದೆ. ಓಕೆ, ನೆನ್ಪಿಟ್ಕೊಳ್ಳಿ.